ಏನಂತ ಹೇಳೋದಪ್ಪ, ಆರಾಧ್ಯಯಿಂದ ನನ್ನ ಮಗಳು ಶ್ವೇತಾ ಜೀವನವೇ ನಾಶ ಆಯ್ತು ಅಂತ ಹೇಳೋದ? ಶ್ವೇತಾಳನ್ನ ಮದುವೆ ಆಗದಂತೆ ತಡೆದು ಅವಳ ಜಾಗದಲ್ಲಿ ತಾನೇ ಹೋಗಿ ಕೂತ್ಲು ಅಂತ ಹೇಳೋದ ಅಂತ ಶ್ವೇತಾ ತಲೆಯನ್ನ ನೇವರಿಸ್ತಾ ನೋವಿನಿಂದ ಹೇಳ್ತಾರೆ ಜಾನಕಿ. ಜಾನಕಿಯ ಮಾತನ್ನ ಕೇಳಿ ದೀಪಕ್ ಮತ್ತೆ ಅಭಿ ಜೊತೆಗೆ ಶ್ವೇತಾ ಕೂಡ ಶಾಕ್ ಆಗ್ತಾಳೆ. ಆದ್ರೆ ತನ್ನ ತಾಯಿ ಕಾರಣ ಇಲ್ಲದೆ ಏನೂ ಮಾಡೋದಿಲ್ಲ ಅಂತ ತಿಳಿದಿದ್ದ ಶ್ವೇತಾ ಮಾತ್ರ ಆ ಶಾಕ್ ಹೊರಗಡೆ ಕಾಣದಂತೆ ತುಂಬಾ ನೊಂದಿರೋ ಹಾಗೆ ನಟಿಸ್ತಾ ಇದ್ದಾಳೆ. ಜಾನಕಿ ಮಾತನ್ನ ಕೇಳಿದ ಅಭಿ, "What nonsense are you talking? ನನ್ನ ಆರಾಧ್ಯ ಅಂತವಳಲ್ಲ, ಅವಳು ಯಾಕೆ ಹಾಗ್ ಮಾಡ್ತಾಳೆ? ನನ್ನನ್ನ ಪ್ರೀತಿಸಿ ಬೇರೆ ಯಾರನ್ನೋ ಯಾಕೆ ಮದುವೆ ಆಗ್ತಾಳೆ ಅಂತ ಗಂಭೀರವಾಗಿ ಬಂದಿತ್ತು ಅಭಿಯ ಮಾತುಗಳು. ಅವನ ಮಾತನ್ನ ಕೇಳಿದ ಜಾನಕಿ ನಾಟಕದ ಅಳುವನ್ನ ತಕ್ಷಣ ನಿಲ್ಲಿಸಿ ಫಾಸ್ಟ್ ಆಗಿ ಅಭಿ ಮುಂದೆ ಬಂದು ನಿಂತು, ನಾನೇನೋ ಸುಳ್ಳು ಹೇಳ್ತಾ ಇಲ್ಲ, ನಿಜವನ್ನೇ ಹೇಳ್ತಾ ಇದ್ದೀನಿ. ಈ ಮದುವೆ ನಡಿಬೇಕಾಗಿದ್ದಿದ್ದು ನನ್ನ ಎರಡನೇ ಮಗಳು ಶ್ವೇತಾಗೆ. ಆದ್ರೆ ಹುಡುಗನ ಆಸ್ತಿಯನ್ನ ನೋಡಿ ಆಸೆಯಾಗಿದ್ದು ನಿನ್ನ ಆರಾಧ್ಯಾಗೆ ಅಂತ, ನಿನ್ನ ಆರಾಧ್ಯ ಅಂತ ಒತ್ತಿ ಒತ್ತಿ ಹೇಳ್ತಾರೆ ಜಾನಕಿ. ನಾವು ಹೇಳ್ತಾನೆ ಇದ್ವಿ ಹೀಗೆಲ್ಲ ಮಾಡೋದು ತಪ್ಪು ಅಂತ. ಆದ್ರೆ ನಮ್ ಮಾತನ್ನ ಕೇಳದ ಆರಾಧ್ಯ, ನಾನು ಸಿಟಿಲಿ ಪ್ರೀತಿಸಿದ ಹುಡುಗನಿಗೆ ಇವನಷ್ಟು ಆಸ್ತಿ ಇಲ್ಲ, ಹಾಗಿರುವಾಗ ನಾನ್ ಯಾಕೆ ಅವನನ್ನ ಮದುವೆ ಆಗ್ಲಿ, ನಾನು ಈ ಹುಡುಗನನ್ನೇ ಮದುವೆ ಆಗ್ತೀನಿ ಅಂತ ಈಗಾಗ್ಲೇ 3 ಮದುವೆ ಆಗಿ ಒಂದು ಮಗು ಬೇರೆ ಇರೋನನ್ನ ಮದುವೆ ಮಾಡ್ಕೊಂಡ್ಲು ಆರಾಧ್ಯ. ನನ್ನ ಗಂಡ ಕೂಡ ತನ್ನ ಕೈಯಾರೆ ತನ್ನ ಜೀವನವನ್ನ ನಾಶ ಮಾಡ್ಕೊಳ್ತಾ ಇರೋ ಮಗಳನ್ನ ತಡೆಯೋಕಾಗ್ದೆ ಎಂಥ ನರಕವನ್ನ ನೋಡಿಬಿಟ್ರು ಗೊತ್ತಾ? ಇನ್ನು ನನ್ ಮಗಳು ಶ್ವೇತಾ ತನ್ನ ತಂಗಿ ಮಾಡಿದ ಕೆಲ್ಸವನ್ನ ನೋಡೋಕಾಗ್ದೆ ನೋವಿನಿಂದ ತನ್ನ ಅಕ್ಕನ ಮನೆಗೆ ಹೋಗಿದ್ಲು ಗೊತ್ತಾ ಅಂತ ಶ್ವೇತಾಳನ್ನ ನೋಡ್ಕೊಂಡು ಹೇಳ್ತಾರೆ ಜಾನಕಿ. ನಾನು ನಿಜಾನೇ ಹೇಳ್ತಾ ಇದ್ದೀನಿ ಕಣ್ರಪ್ಪ, ನಿಮ್ಗೆ ನನ್ನ ಮಾತಲ್ಲಿ ನಂಬಿಕೆ ಇಲ್ಲ ಅಂದ್ರೆ ಹೋಗಿ ಊರಲ್ಲಿ ಯಾರನ್ನಾದ್ರೂ ಕೇಳ್ಕೊಂಡು ಬನ್ನಿ ಬೇಕಾದ್ರೆ ಅಂತಾರೆ. ಆರಾಧ್ಯ ನನ್ನ ಹೊಟ್ಟೆಯಲ್ಲಿ ಹುಟ್ಟದಿದ್ರು ಕೂಡ ನನ್ನ ಮಕ್ಕಳಿಗಿಂತ ಹೆಚ್ಚಾಗಿ ನೋಡ್ಕೊಂಡೆ ಅವಳನ್ನ. ನನ್ನ ಮಕ್ಕಳಿಗಿಂತ ಅವಳೇ ಚೆನ್ನಾಗಿರ್ಬೇಕು ಅಂತ ಬೆಂಗಳೂರಿಗೆ ಕಳಿಸಿ ಓದಿಸ್ದೆ ಅವಳನ್ನ. ಆದ್ರೆ ಅವಳು ಏನ್ ಮಾಡಿದ್ಲು? ಸಿಟಿಲಿ ವಿಲಾಸಿ ಜೀವನವನ್ನ ನೋಡಿ ಅಂತಹ ಜೀವನವನ್ನ ನಡೆಸ್ಬೇಕು ಅಂದ್ರೆ ಅಲ್ಲಿರೋರನ್ನೇ ಪ್ರೀತಿಸ್ಬೇಕು ಅಂತ ನಿನ್ನನ್ ಪ್ರೀತಿ ಮಾಡಿದ್ಲು. ಈಗ ನಿನಗಿಂತ ಜಾಸ್ತಿ ದುಡ್ಡಿರೋನು ಕಂಡ್ ಕೂಡ್ಲೆ ನಿನ್ನನ್ನ ಬಿಟ್ಟು ಅವನ್ ಜೊತೆಗೆ ಮದ್ವೆ ಮಾಡ್ಕೊಂಡ್ಲು ಅಂತಾರೆ ಜಾನಕಿ. ಜಾನಕಿ ಆರಾಧ್ಯ ಬಗ್ಗೆ ಹೇಳ್ತಾ ಇರೋ ಪ್ರತಿಯೊಂದು ಮಾತುಗಳು ಅಭಿಯ ಎದೆಗೆ ಚೂರಿಯಿಂದ ಇರಿತಾ ಇರೋ ಹಾಗೆ ಅನಿಸ್ತಾ ಇದೆ. ಆ ಮಾತುಗಳನ್ನೇ ನಿಜ ಅಂತ ನಂಬಿ ಆರಾಧ್ಯ ಮೇಲಿನ ಕೋಪ ಮತ್ತಷ್ಟು ಜಾಸ್ತಿ ಆಗ್ತಾ ಇದೆ ಅಭಿಗೆ. ಹಾಗಾದ್ರೆ ಆರಾಧ್ಯ ನನ್ನನ್ನ ಪ್ರೀತಿಸಿದ್ದು ಸುಳ್ಳ?
ಅವಳು ನನ್ನ ಜೊತೆಗೆ ನಾಟಕ ಮಾಡಿದ್ಲ ಹಾಗಾದ್ರೆ? ಎಷ್ಟು ಚೆನ್ನಾಗಿ ನಟಿಸ್ಬಿಟ್ಲು ಅಂತ ಪ್ರೀತಿ ಹೆಸರಿನಲ್ಲಿ ತನಗೆ ಮೋಸ ಮಾಡಿದ ಆರಾಧ್ಯಳನ್ನ ನೆನಪಿಸ್ಕೊಳ್ತಾ ಇದ್ರೆ ತನ್ನ ಮೇಲೆ ತನಗೆ ಅಸಹ್ಯ ಅನಿಸ್ತಾ ಇದೆ ಅಭಿಗೆ. ಇಂಥ ಹುಡುಗಿಯನ್ನ ಅಮ್ಮ ನನ್ನ ಜೀವನಕ್ಕೆ ವಾಪಸ್ ಕರ್ಕೊಂಡು ಬಂದಿದ್ದು ಅಂತ ಭಾವಾನಿ ಅವ್ರ ಮೇಲೆ ಕೂಡ ಕೋಪ ಬರುತ್ತೆ ಅಭಿಗೆ. ಅವನ ಪರಿಸ್ಥಿತಿಯನ್ನ ಅರ್ಥ ಮಾಡ್ಕೊಂಡ ದೀಪಕ್, ಇನ್ನು ಏನೋ ಹಾಗೆ ನಿಂತಿದೀಯಾ? ನಾನು ಮೊದಲ್ನಿಂದನೂ ಹೇಳ್ತಾನೆ ಇದ್ದೀನಿ ಈ ಕಾಲದ ಹುಡುಗಿಯರು ಹೀಗೆ ಇರ್ತಾರೆ ಅಂತ. ಆದ್ರೆ ನೀನೆ ನನ್ನ ಮಾತನ್ನ ಕೇಳಲಿಲ್ಲ. ಯಾವಾಗ್ಲೂ ನನ್ನ ಆರಾಧ್ಯ ನನ್ನ ಆರಾಧ್ಯ ಅಂತ ಅವಳ ಹಿಂದೆ ತಿರುಗ್ತಾ ಇದ್ದೆ ಅಂತ ದೀಪಕ್ ಮತ್ತೇನೋ ಹೇಳೋಕೆ ಹೋಗ್ತಾ ಇದ್ರೆ ಆಗ ಜಾನಕಿ, ಏನೋ ಅವಳ ಹಿಂದೆ ಸುತ್ತುತ್ತಾ ಇದ್ನಾ? ಏನಪ್ಪಾ ನಿನಗ್ ಬುದ್ಧಿ ಇಲ್ವಾ? ಹುಡ್ಗಿ ಅಂದವಾಗಿದ್ರೆ ಸಾಲೋದಿಲ್ಲ, ಬುದ್ಧಿ ಕೂಡ ಶರೀರದ ಹಾಗೆ ಅಂದವಾಗಿ ಇರ್ಬೇಕು. ನೋಡಿದ್ರೆ ಅಷ್ಟೊಂದು ದಡ್ಡನ್ ಹಾಗೇನು ಕಾಣ್ಸಲ್ವಲ್ಲ ನೀನು? ಮತ್ತೆ ಅವಳ ಮಾಯೆಯಲ್ಲಿ ಅದ್ ಹೇಗ್ ಬಿದ್ದೆ ನೀನು? ಹೋಗ್ಲಿ ಬಿಡು, ಎಲ್ಲ ಒಳ್ಳೇದೇ ಆಯ್ತು. ನಿನ್ನಂತ ಒಳ್ಳೆಯವನಿಗೆ ಅವಳಿಂದ ಯಾವುದೇ ರೀತಿ ನಷ್ಟ ಆಗ್ಲಿಲ್ವಲ್ಲ, ಅದಕ್ಕೆ ಖುಷಿ ಪಡು. ಆ ದೇವ್ರೇ ನಿನ್ನನ್ನ ಕಾಪಾಡ್ದ ಅನ್ಕೋ. ಇನ್ಮೇಲಾದ್ರೂ ನನ್ನ ಆರಾಧ್ಯ ನನ್ನ ಆರಾಧ್ಯ ಅಂತ ಜಪ ಮಾಡೋದನ್ನ ಬಿಟ್ಟು ನಮ್ ಹಾಗೆ ನೀನು ಕೂಡ ಒಂದು ದರಿದ್ರ ಬಿಟ್ಟು ಹೋಯ್ತು ಅಂತ ಸಂತೋಷವಾಗಿ ಇರು ಅಂತ ಏನೋ ದೊಡ್ಡದಾಗಿ ಸಲಹೆ ಕೊಡ್ತಾ ಇರೋ ಹಾಗೆ ಅಭಿಯನ್ನೇ ನೋಡ್ತಾ ಹೇಳ್ತಾರೆ ಜಾನಕಿ. ಇನ್ನು ಅಲ್ಲಿ ಇರೋಕಾಗ್ದೆ ಹೊರಗಡೆಗೆ ಹೋಗ್ತಾನೆ ಅಭಿ. ಆದ್ರೆ ದೀಪಕ್ ಮಾತ್ರ, ಅಷ್ಟಕ್ಕೂ ಆರಾಧ್ಯನ ಮದ್ವೆ ಮಾಡ್ಕೊಂಡಿರೋ ಕಾಲಿಫ್ಲವರ್ ಯಾರು? ಅದೇ ತಿಳಿದೆ ತನ್ನ ಜೀವನವನ್ನ ನಾಶ ಮಾಡ್ಕೊಂಡಿರೋ ಆ ದೌರ್ಭಾಗ್ಯವಂತ ಯಾರು ಅಂತ ಕೇಳ್ತಾನೆ. ಆಗ ಜಾನಕಿ, ಅವನದು ಕೂಡ ಬೆಂಗಳೂರು, ದೊಡ್ಡ ದೊಡ್ಡ ಕಂಪ್ನಿಗಳು, ವ್ಯಾಪಾರ ವಹಿವಾಟು ಇದೆಯಂತೆ ಅವನಿಗೆ. ನಡೆದ ಘಟನೆಯನ್ನೇ ಆಲೋಚಿಸ್ತಾ ಇರೋದ್ರಿಂದ ಅವನ ಹೆಸರು ಕೂಡ ಸರಿಯಾಗಿ ನೆನಪಿಲ್ಲ. ಆದ್ರೆ ಅವನ ಒಂದು ಕಂಪ್ನಿ ಹೆಸರು AK group of industries ಅಂತೆ, ಅದೊಂದೇ ನೆನಪಿರೋದು ನನಗೆ. ಯಾವುದೋ ಸಾಫ್ಟ್ವೇರ್ಗೆ ಸಂಬಂಧಿಸಿದ ಕಂಪ್ನಿ ಅಂತೆ ಅದು, ನನ್ನ ಗಂಡ ಹೇಳಿದ್ರು, ಅದೊಂದೇ ನೆನಪಿರೋದು ನನಗೆ ಅಂತಾರೆ ಜಾನಕಿ. ಅದೇನೋ ಸರಿ, ಆದ್ರೂ ಅಳಿಯನ್ ಹೆಸರು ಗೊತ್ತಿಲ್ಲ ಅಂದ್ರೆ ನನಗೇನೋ ಆಶ್ಚರ್ಯ ಅನ್ಸುತ್ತೆ ಅಂತಾನೆ ದೀಪಕ್. ಹಾ, ಅವನ ಕಂಪ್ನಿಯಿಂದಲೇ ಅವನ ಹೆಸರು ಶುರುವಾಗುತ್ತೆ. ಆದ್ರೆ ಅವನ ಹೆಸರು, ಹಾ ಗುರ್ತಿಗ್ ಬಂತು, ಅವನ ಹೆಸರು ಅಭಯ್ ಕುಮಾರ್ ಅಂತಾರೆ ಜಾನಕಿ. ಅವ್ರ ಮಾತನ್ನ ಕೇಳಿದ ದೀಪಕ್, ಅಭಯ್ ಈ ಹೆಸರನ್ನ ಎಲ್ಲೋ ಕೇಳಿರೋ ಹಾಗಿದೆಯಲ್ಲ ಅಂತ ಅನ್ಕೊಂಡು ಅಲ್ಲಿಂದ ಹೋಗ್ತಾನೆ.
ಹೊರಗಡೆಗೆ ಬಂದು ನೋಡಿದ್ರೆ ಅಭಿ ಅಲ್ಲೆಲ್ಲೂ ಕಾಣ್ತಾ ಇಲ್ಲ. ಗಾಬರಿಯಿಂದ ಸುತ್ತ ಹುಡುಕೋಕೆ ಶುರು ಮಾಡ್ತಾನೆ ದೀಪಕ್. ಹಾಗೆ ನೋಡ್ತಾ ಅದೇ ಬೀದಿಯಲ್ಲಿ ಸ್ವಲ್ಪ ಮುಂದೆ ಹೋದ್ರೆ ಪ್ರಜ್ಞೆ ಇಲ್ಲದಂತೆ ಏನೋ ಆಲೋಚನೆ ಮಾಡ್ತಾ ಹಾಗೆ ನಡ್ಕೊಂಡು ಹೋಗ್ತಾ ಇದ್ದಾನೆ ಅಭಿ. ತಕ್ಷಣ ದೀಪಕ್ ಅವನ್ ಬಳಿ ಓಡ್ ಹೋಗಿ, ಲೋ ಏನೋ ಇದು, ನಡ್ಕೊಂಡು ಹೀಗೆ ಎಲ್ಲಿಗೆ ಹೋಗ್ತಾ ಇದೀಯಾ ಅಂತ ಗಾಬರಿಯಿಂದ ಕೇಳ್ತಾನೆ. ಆದ್ರೆ ಅಭಿಗೆ ದೀಪಕ್ನ ಯಾವ ಮಾತುಗಳು ಕೇಳಿಸ್ತಾ ಇಲ್ಲ. ಆರಾಧ್ಯ ತನಗೆ ಮೋಸ ಮಾಡಿದ್ಲು ಅನ್ನೋದೊಂದೇ ಅವನ ತಲೆಯಲ್ಲಿ ಇರೋದು. ಎಷ್ಟು ಹುಚ್ಚನಂತೆ ಪ್ರೀತಿ ಮಾಡ್ದೆ ನಾನು ಅವಳನ್ನ. ಅವಳಿಗೋಸ್ಕರ ತನ್ನನ್ನೇ ತಾನು ಬದಲಾಯಿಸ್ಕೊಂಡೆ. ತಂದೆ ತಾಯಿ ಎಷ್ಟು ಹೇಳಿದ್ರು ಅವ್ರ ಮಾತು ಕೇಳಲೇ ಇಲ್ಲ. ಆದ್ರೆ ಆರಾಧ್ಯ ಹೇಳಿದ್ಲು ಅಂತ ಕುಡಿಯೋದನ್ನೇ ಬಿಟ್ಟೆ. ಅಷ್ಟೊಂದು ಪ್ರೀತಿ ಮಾಡಿದ ನನ್ನನ್ನ ಬಿಟ್ಟು ನನಗೆ ಮೋಸ ಮಾಡಿ ಬೇರೆ ಯಾರನ್ನೋ ಮದುವೆ ಆಗೋಕೆ ಮನಸ್ಸಾದ್ರೂ ಹೇಗ್ ಬಂತು ಅವಳಿಗೆ ಅಂತ ವೈರಾಗ್ಯದಿಂದ ನಡೀತಾ ಇದ್ದಾನೆ ಅಭಿ. ಮೊಂಡು ಹುಡುಗನಾಗಿರೋ ಅಭಿ ಈಗಾಗ್ಲೇ ಒಂದು ಸಲ ಪ್ರೀತಿಯ ವಿಷಯದಲ್ಲಿ ದೊಡ್ಡ ಪೆಟ್ಟನ್ನೇ ತಿಂದಿದ್ದಾನೆ. ಈಗ ಆರಾಧ್ಯ ಕೂಡ ತನಗೆ ಮೋಸ ಮಾಡಿದಾಳೆ ಅನ್ನೋದನ್ನ ನೆನಪಿಸ್ಕೊಳ್ತಾ ಇದ್ರೆ ಅವಳ ಮೇಲೆ ಕೋಪ ಹೆಚ್ಚಾಗ್ತಾ ಇದೆ ಅಭಿಗೆ. ದೀಪಕ್ನ ಯಾವುದೇ ಮಾತುಗಳಿಗೂ ಅಭಿ ಉತ್ತರ ಕೊಡದೇ ಇದ್ದಾಗ ತಕ್ಷಣ ಹೋಗಿ ತಮ್ಮ ಕಾರ್ ತಗೊಂಡು ಬರ್ತಾನೆ ದೀಪಕ್. ಅಭಿನ ಕಾರಲ್ಲಿ ಕೂರಿಸ್ಕೊಂಡು ಅಲ್ಲಿಂದ ಹೊರಡ್ತಾನೆ ಬೆಂಗಳೂರಿಗೆ. ಅವರು ಅಲ್ಲಿಂದ ಹೊರಡೋದಕ್ಕೂ ರಾಮನಾಥ ಅವರು ರೈಸ್ ಮಿಲ್ಲಿಂದ ಬರೋದು ಎರಡೂ ಒಂದೇ ಸಮಯದಲ್ಲಿ ನಡೆದು ಹೋಗುತ್ತೆ. ರಾಮನಾಥ ಅವರು ಮನೆಗ್ ಬಂದ ಕೂಡ್ಲೆ ಗಾಜಿನ ಮೇಲೆ ಕಾಲು ಇಡ್ತಾ ಇದ್ದವರು ತಕ್ಷಣ ತಮ್ಮ ಕಾಲನ್ನ ಹಿಂತೆಗೆದು ಏನಿದು ಅಂತ ನೋಡಿದ್ರೆ ಸೋಫಾ ಮುಂದಿನ ಗಾಜಿನ ಟಿಪಾಯಿ ಹೊಡೆದು ಹೋಗಿದೆ. ತಕ್ಷಣ ಏನಾಗಿದ್ಯೋ ಅಂತ ಗಾಬರಿಯಿಂದ ಜಾನಕಿ ಅಂತ ಕೂಗ್ತಾರೆ. ಒಳಗಡೆ ರೂಮಲ್ಲಿ ಕೂತು ನಡೆದಿರೋ ಅನರ್ಥವೆಲ್ಲವನ್ನ ಶ್ವೇತಾಗೆ ಹೇಳ್ತಾ ಸಂತೋಷ ಪಡ್ತಾ ಇರೋ ಜಾನಕಿ ರಾಮನಾಥ ಅವರು ಕೂಗಿದ ಕೂಡ್ಲೆ, ಹಾ ನಿಮ್ಮಪ್ಪ ಬಂದ್ರು ಅನ್ಸುತ್ತೆ, ಯಾಕೋ ಬಂದ್ ಕೂಡ್ಲೆ ಅರಚ್ತಾ ಇದ್ದಾರೆ, ಇರು ಏನು ಅಂತ ಕೇಳ್ತೀನಿ ಅಂತ ರೂಮಿಂದ ಹೊರಗಡೆಗೆ ಬರ್ತಾರೆ ಜಾನಕಿ. ಬಾಗಿಲ ಬಳಿ ಬಿದ್ದಿರೋ ಗಾಜಿನ ಪೀಸ್ಗಳನ್ನ ತೋರಿಸ್ತಾ ಏನೇ ಇದೆಲ್ಲ, ಏನಾಯ್ತು ಅಂತ ಗಾಬರಿಯಿಂದ ಕೇಳ್ತಾರೆ ರಾಮನಾಥ ಅವರು. ಅದನ್ನ ನೋಡಿದ ಜಾನಕಿ, ಇದಕ್ಕ ಇಷ್ಟ್ ಜೋರಾಗಿ ಅರ್ಚ್ಕೊಂಡಿದ್ದು ನೀವು? ನನ್ನನ್ನೇನಾದ್ರೂ ಕಿವುಡಿ ಅನ್ಕೊಂಡಿದೀರಾ? ನಿಧಾನವಾಗಿ ಕೂಗಿದ್ರೆ ಬರ್ತಾ ಇರ್ಲಿಲ್ವಾ ಅಂತಾರೆ ಜಾನಕಿ. ನಾನು ಕೇಳ್ತಾ ಇರೋದೇನು, ನೀನು ಹೇಳ್ತಾ ಇರೋದೇನು? ಏನಾಯ್ತು ಅಂತ ನಾನು ಗಾಬರಿಯಾಗಿದ್ರೆ ನೀನು ಹುಚ್ಚಿ ಹಾಗೆ ವಾದ ಮಾಡ್ತೀಯಲ್ಲ ಅಂತ ಗಟ್ಟಿಯಾಗಿ ಹೇಳ್ತಾರೆ ರಾಮನಾಥ ಅವರು. ಏನಾಗತ್ತೆ, ಏನಾಗ್ಬೇಕಿತ್ತೋ ಅದೇ ಆಗತ್ತೆ. ಇದಾಳಲ್ಲ ನಿಮ್ಮ ಮುದ್ದಿನ ಮಹಾರಾಣಿ ಮಗಳು, ಅವಳು ಸಿಟಿಯಲ್ಲಿ ಪ್ರೀತಿಸಿದ ಹುಡುಗ ಈಗ ತಾನೇ ಬಂದು ಆರಾಧ್ಯ ಬಗ್ಗೆ ಕೇಳಿ ತಿಳ್ಕೊಂಡು ಹೋದ.
ಆರಾಧ್ಯಗೆ ಮದುವೆ ಆಗಿದೆ ಅನ್ನೋ ವಿಷಯ ತಿಳಿದು ಕೋಪದಿಂದ ಟಿಪಾಯಿನ ಹೀಗೆ ಹೊಡೆದು ಹಾಕ್ತಾ ಅಷ್ಟೆ ಅಂತ ತುಂಬಾ ಕೂಲಾಗಿ ಹೇಳ್ತಾರೆ ಜಾನಕಿ. ಜಾನಕಿ ಮಾತನ್ನ ಕೇಳಿದ ರಾಮನಾಥ ಅವರು ಆರಾಧ್ಯ ಬಗ್ಗೆ ಆ ಹುಡುಗನ ಹತ್ರ ಏನಾದ್ರೂ ಸುಳ್ಳು ಹೇಳಿದ್ಲೋ ಏನೋ ಅಂತ ಅನುಮಾನದಿಂದಲೇ, ಆ ಹುಡುಗನ ಹತ್ರ ಏನ್ ಹೇಳ್ದೆ ನೀನು, ಅದು ಅವನಿಗೆ ಅಷ್ಟು ಕೋಪ ಬರೋ ಹಾಗೆ ಅಂತ ಕೇಳ್ತಾರೆ. ರಾಮನಾಥ ಅವರ ಮಾತನ್ನ ಕೇಳಿದ ಜಾನಕಿ ಅವರು, ನಾನೇನ್ ಹೇಳೋಕ್ ಹೋಗ್ಲಿ, ಇರೋದನ್ನೇ ಹೇಳ್ದೆ. ಆ ಹುಡುಗ ನಿಮ್ಮ ಮಗಳನ್ನ ತುಂಬಾ ಪ್ರೀತಿ ಮಾಡ್ತಾ ಇದ್ನಂತೆ. ನಿಮ್ಮ ಮುದ್ದು ಮಗಳಿಗೆ ಮದುವೆ ಆಗಿರೋ ವಿಷಯ ತಿಳಿದು ನೋವು ಪಡ್ತಾನೆ ಅನ್ಕೊಂಡ್ರೆ ಕೋಪದಿಂದ ಬಂಗಾರದಂತ ಟೀಪಾಯಿನ ಒಂದೇ ಏಟಿಗೆ ಹೊಡೆದ್ ಹಾಕ್ತಾ. ನನ್ ಮಾತಿನ ಮೇಲೆ ನಂಬಿಕೆ ಇಲ್ಲ ಅಂದ್ರೆ ನಿಮ್ಮ ಮಗಳನ್ನೇ ಕೇಳಿ ಅಂತ ಶ್ವೇತಾ ಅಂತ ಕೂಗ್ತಾರೆ ಜಾನಕಿ. ಶ್ವೇತಾ ಕೂಡ ಇಷ್ಟೊತ್ತು ಅವರಿಬ್ಬರ ಸಂಭಾಷಣೆಯನ್ನ ಕೇಳ್ತಾ ಇದ್ದವಳು, ಹೌದು ಅಪ್ಪ, ಅಮ್ಮ ಬರೀ ಆರಾಧ್ಯಗೆ ಮದುವೆ ಆಗಿದೆ ಅಂತ ಹೇಳಿದ್ದು ಅಷ್ಟೇ, ಅಷ್ಟಕ್ಕೆ ಅವನು ಕೋಪ ಮಾಡ್ಕೊಂಡು ಟೀಪಾಯಿ ಹೊಡೆದ್ ಹಾಕ್ತಾ ಅಂತ ಹೇಳ್ತಾಳೆ. ಅವರಿಬ್ಬರ ಮಾತನ್ನ ಕೇಳಿದ ರಾಮನಾಥ ಅವರು ಕಂತೆಗೆ ತಕ್ಕ ಬೊಂತೆ ಅನ್ನೋ ಹಾಗೆ ಅಮ್ಮ ಹೇಳಿದ್ದನ್ನೇ ಮಗಳು ಕೂಡ ಹೇಳ್ತಾಳೆ ಅಂತ ಮನದಲ್ಲೇ ಅಂದುಕೊಂಡವರು ಇವ್ರ ಹತ್ರ ಇನ್ನು ಮಾತಾಡಿ ಪ್ರಯೋಜನ ಇಲ್ಲ ಅಂತ ಅಲ್ಲಿಂದ ಹೋಗ್ತಾರೆ. ಜಾನಕಿ ಮನೆ ಕೆಲಸದವಳನ್ನ ಕೂಗಿ, ಆಗ್ಲೇ ಇದನ್ನೆಲ್ಲ ಕ್ಲೀನ್ ಮಾಡು ಅಂತ ಹೇಳಲಿಲ್ವೇನೆ ನಾನು ನಿನಗೆ? ಕೂಗಿದ್ರು ಕೇಳಿಸ್ದೇ ಇರೋಳ್ ತರ ಅಲ್ಲೇ ನಿಂತಿದೀಯಾ? ತಿಂಗ್ಳಾದ್ರೆ ಸಂಬಳ ಎಣಿಸ್ಕೊಳಲ್ವಾ? ಮೊದ್ಲು ಬಂದು ಕ್ಲೀನ್ ಮಾಡು ಅಂತ ಹೇಳಿ ರೂಮಿಗೆ ಹೋಗ್ತಾರೆ. ಶ್ವೇತಾ ಕೂಡ ತನ್ನ ತಾಯಿಯನ್ನೇ ಹಿಂಬಾಲಿಸ್ತಾಳೆ. ಇತ್ತ ದಾರಿಯುದ್ದಕ್ಕೂ ಅಭಿ ಮೌನವಾಗಿರೋದನ್ನ ಕಂಡ ದೀಪಕ್ ಅವನನ್ನ ಒಂದೆರಡು ಸಲ ಮಾತಾಡ್ಸೋ ಪ್ರಯತ್ನ ಮಾಡ್ತಾನೆ. ಆದ್ರೆ ದೀಪಕ್ ಎಷ್ಟೇ ಮಾತಾಡ್ಸಿದ್ರು ಅಭಿ ಏನು ಮಾತಾಡೋದಿಲ್ಲ. ಅವನನ್ನ ನೋಡ್ತಾ ಇರೋ ದೀಪಕ್ಗೆ ಭಯ ಆಗ್ತಿದೆ. ಯಾಕಂದ್ರೆ ಅಭಿ ಬಗ್ಗೆ ದೀಪಕ್ಕಿಂತ ಚೆನ್ನಾಗಿ ಮತ್ಯಾರಿಗೂ ಗೊತ್ತಿಲ್ಲ. ಆರಾಧ್ಯ ಅವನ ಜೀವನದಲ್ಲಿ ಬರೋದಕ್ಕಿಂತ ಮೊದಲು ಅಭಿ ಹೇಗಿದ್ದ ಅನ್ನೋದನ್ನ ನೆನಪಿಸ್ಕೊಂಡ ದೀಪಕ್ಗೆ ಮತ್ತೆ ಅಭಿ ಎಲ್ಲಿ ಮೊದಲಿನಂತೆ ಆಗ್ತಾನೋ ಅನ್ನೋ ಭಯ ಕಾಡ್ತಿದೆ. ಕೊನೆಗೂ ಇಬ್ರು ಮನೆಗೆ ಬಂದು ತಲುಪ್ತಾರೆ. ಕಾರಿನಿಂದ ಇಳಿದ ಕೂಡ್ಲೆ ಅಭಿ ತನ್ನ ರೂಮಿಗೆ ಹೋಗಿ ಡೋರ್ ಲಾಕ್ ಮಾಡ್ಕೊಳ್ತಾನೆ. ಭವಾನಿ ಅವರು ಏನಾಯ್ತು ಅಂತ ಕೇಳ್ತಾ ಇದ್ರು ಅವರ ಮಾತಿಗೆ ಉತ್ತರಿಸಲಿಲ್ಲ ಅವನು. ಕೊನೆಗೆ ದೀಪಕ್ ಎಲ್ಲಾ ವಿಷಯವನ್ನ ಹೇಳ್ತಾನೆ. ಆದ್ರೆ ಭವಾನಿ ಅವರಿಗೆ ದೀಪಕ್ ಮಾತುಗಳನ್ನ ನಂಬೋಕಾಗ್ತಾ ಇಲ್ಲ. ಆರಾಧ್ಯ ಆ ತರ ಹುಡುಗಿ ಅಲ್ಲ, ಆದ್ರೂ ಅವಳು ಹೀಗ್ ಮಾಡಿದಾಳೆ ಅನ್ನೋದೇ ಸತ್ಯ ಅನ್ನೋದಾದ್ರೆ ನಂಬದೆ ಬೇರೆ ದಾರಿ ಇಲ್ಲ ಅಂದ್ಕೊಂಡ ಭವಾನಿ ಅವರಿಗೆ ಅಭಿಯದ್ದೇ ಚಿಂತೆ.
ನನಗೆ ಇಷ್ಟು ನೋವಾಗ್ತಿರೋವಾಗ ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿಸಿದ ಅವನಿಗೆ ಮತ್ತೆಷ್ಟು ನೋವಾಗ್ತಾ ಇರಬಹುದು. ಅವನು ಇದೇ ಚಿಂತೆಯಲ್ಲಿ ಮತ್ತೆ ಎಲ್ಲಿ ಹಳೆಯ ಅಭಿಯೇ ಆಗಿ ಹೋಗ್ತಾನೋ ಅನ್ನೋ ಭಯ, ಆತಂಕ ಎರಡೂ ಹೆಚ್ಚಾಗ್ತಾ ಇದೆ ಭವಾನಿಯವರಿಗೆ. ಇತ್ತ ಆರಾಧ್ಯ ಮನೆಯನ್ನೆಲ್ಲ ನೋಡ್ತಾ ಇದ್ದಾಳೆ. ಹಾಗೆ ಅಭಯ್ ರೂಮ್ಗೆ ಬಂದವಳು ಅವನ ರೂಮನ್ನೆಲ್ಲ ನೋಡ್ತಾಳೆ. ಅವಳು ಇರೋ ರೂಮ್ಗೂ ಅಭಯ್ ರೂಮ್ಗೂ ಬಾಲ್ಕನಿ ಮಾತ್ರ ಒಂದೇ, ಚಂದದ ಬಾಲ್ಕನಿ ಅದು. ಅಲ್ಲಿಂದ ಹಾಗೆ ನೋಡ್ತಾ ಇರುವಾಗ ಹೊರಗಡೆ ಒಂದು ಸುಂದರವಾದ ಶ್ರೀಕೃಷ್ಣನ ವಿಗ್ರಹ ಇದೆ. ಅದರ ಸುತ್ತಲೂ ಚಿಕ್ಕದಾದ ಕೊಳ, ನೀರು ಕಾರಂಜಿಯಂತೆ ಹೃದಯಾಕಾರದಲ್ಲಿ ಚಿಮ್ತಾ ಇದ್ರೆ ಆರಾಧ್ಯ ತಕ್ಷಣ ರೂಮಿಂದ ಅಲ್ಲಿಗೆ ಹೋಗ್ತಾಳೆ. ತುಂಬಾ ಸುಂದರವಾದ ಗಾರ್ಡನ್ ಅದು. ಆ ಸ್ಥಳವನ್ನ ನೋಡಿ ಆರಾಧ್ಯ ಮನಸ್ಸಿಗೆ ಏನೋ ಒಂದು ರೀತಿಯ ಸಮಾಧಾನ ಅನ್ಸತ್ತೆ. ಅವಳು ಅಲ್ಲಿಗೆ ಬಂದು ಕೂತ 5 ನಿಮಿಷಕ್ಕೆಲ್ಲ ಕೃಷ್ಣವೇಣಿಯವರು ಕೂಡ ಅಲ್ಲಿಗೆ ಬರ್ತಾರೆ. ಆರಾಧ್ಯ ಆ ಕೃಷ್ಣನ ಮೂರ್ತಿಯನ್ನ ನೋಡ್ತಾ, ಯಾರ ಪ್ರೀತಿಯು ನನಗೆ ಸಿಗಬಾರ್ದು ಅಂತ ನನ್ನ ಹಣೆಲಿ ತುಂಬಾ ಸ್ಟ್ರಾಂಗ್ ಆಗಿ ಬರ್ದಿದ್ಯಾ ಅನ್ಸುತ್ತೆ, ಎಂಥ ನತದೃಷ್ಟಿ ನಾನು ಅಂತ ಏನೇನೋ ಯೋಚನೆ ಮಾಡ್ತಾ ಇದ್ದಾಳೆ. ಕೃಷ್ಣವೇಣಿ ಅವರು ಅವಳ ಭುಜದ ಮೇಲೆ ಕೈ ಇಟ್ಟಾಗ ವಾಸ್ತವಕ್ಕೆ ಬಂದ ಆರಾಧ್ಯ ತಕ್ಷಣ ಅವರನ್ನ ನೋಡಿ ಎದ್ದು ನಿಲ್ತಾಳೆ. ಕೃಷ್ಣವೇಣಿ ಅವರು ಪರವಾಗಿಲ್ಲ ಆರಾಧ್ಯ, ಕೂತ್ಕೋ ಅಂತ ಅವರು ಕೂಡ ಅವಳ ಪಕ್ಕದಲ್ಲಿ ಕೂರ್ತಾರೆ. ಈ ಜಾಗ ನಿನಗೆ ತುಂಬಾ ಇಷ್ಟ ಆಗಿದೆ ಅನ್ಸುತ್ತೆ ಅಂತ ಕೇಳ್ತಾರೆ ಕೃಷ್ಣವೇಣಿ. ಹೌದು ಅತ್ತೆ, ತುಂಬಾ ತುಂಬಾನೇ ಇಷ್ಟ ಆಯ್ತು. ಏನೋ ಒಂದು ರೀತಿಯ ಸಮಾಧಾನ ಅನ್ನಿಸ್ತಿದೆ ಇಲ್ಲಿ ಕುತ್ಕೊಂಡ್ರೆ ಅಂತಾಳೆ ಆರಾಧ್ಯ. ನಮ್ಮ ಅಭಯ್ ಕೂಡ ಅವನ ಮನಸ್ಸಿಗೆ ಬೇಜಾರಾದಾಗ ಅವನು ಯಾವಾಗ್ಲೂ ಇಲ್ಲೇ ಬಂದು ಕೂರ್ತಾನೆ. ಬೇರೆ ಯಾರನ್ನು ಇಲ್ಲಿಗೆ ಬರೋಕ್ಕೂ ಬಿಡೋದಿಲ್ಲ ಅವನು. ಇದನ್ನೆಲ್ಲ ಅವನೇ ಮಾಡಿಸಿದ್ದು ಅಂತಾರೆ. ಆರಾಧ್ಯ ತಲೆ ಎತ್ತಿ ಒಮ್ಮೆ ನೋಡಿ ಏನೂ ಮಾತಾಡದೆ ಸುಮ್ಮನೆ ಕೂರ್ತಾಳೆ. ಮತ್ತೆ ಮಾತಾಡೋ ಕೃಷ್ಣವೇಣಿಯವರು, ನನಗೆ ಗೊತ್ತಮ್ಮ ನಿನ್ನ ಮನಸ್ಸಿಗೆ ಎಷ್ಟು ಕಷ್ಟ ಆಗ್ತಿದೆ ಅಂತ. ಯಾವುದಕ್ಕೂ ಬೇಜಾರ್ ಮಾಡ್ಕೋಬೇಡ. ನಿನಗೆ ಏನ್ ಹೇಳ್ಬೇಕು ಅನ್ಸಿದ್ರು ನನ್ನ ಹತ್ರ ಹೇಳ್ಕೊ. ನಾನು ನಿನಗೆ ಅತ್ತೆ ಮಾತ್ರ ಅಲ್ಲ, ನನ್ನನ್ನ ನಿನ್ನ ತಾಯಿ ಅನ್ಕೋ. ನನಗೆ ಗೊತ್ತು ಆರಾಧ್ಯ, ಚಿಕ್ಕಂದಿನಿಂದಲೂ ನಿನಗೆ ತಾಯಿ ಪ್ರೀತಿ ಸಿಗಲೇ ಇಲ್ಲ ಅಂತ. ನಿನ್ನ ಚಿಕ್ಕಮ್ಮ ನಿನಗೆ ಎಷ್ಟೆಲ್ಲ ಹಿಂಸೆ ಕೊಟ್ಟಿದ್ದಾಳೆ ಅನ್ನೋದು ಕೂಡ ನನಗೆ ಗೊತ್ತು. ಮಹಾಲಕ್ಷ್ಮಿ ಅಕ್ಕ ಇದ್ದಿದ್ರೆ ಈ ಥರ ಎಲ್ಲ ಆಗ್ತಾ ಇರ್ಲಿಲ್ಲ ಅಂತಾರೆ ಕೃಷ್ಣವೇಣಿ. ನಮ್ಮ ಅಮ್ಮ ನಿಮ್ಗೆ ಹೇಗೆ ಗೊತ್ತು ಅತ್ತೆ ಅಂತ ಕೇಳ್ತಾಳೆ ಆರಾಧ್ಯ. ನಿಮ್ಮ ತಾಯಿ ನಿಮ್ಮ ಮಾವ ಗೋಪಿನಾಥ್ ಅವರನ್ನ ಒಡ ಹುಟ್ಟೆ ಇದ್ರು ಸ್ವಂತ ತಮ್ಮನ ಹಾಗೆ ಕಾಣ್ತಾ ಇದ್ರು. ಅವರೇ ನಮಗೆ ಆಗ್ಲೇ 5 ಲಕ್ಷ ರೂಪಾಯಿನ ಕೊಟ್ಟು ನಮಗೆ ಬಿಸ್ನೆಸ್ ಶುರು ಮಾಡೋಕೆ ಹೇಳಿದ್ದು.
ಹಾಗೆ ನಾನು ಮಾಡಿದ ಸಹಾಯವನ್ನ ಯಾರಿಗೂ ಹೇಳಬಾರ್ದು ಅಂತ ಕೂಡ ಮಾತು ತಗೊಂಡಿದ್ರು. ಅವರು ಕೊಟ್ಟ ಹಣದಿಂದಲೇ ಶುರು ಮಾಡಿದ ಈ ಬಿಸ್ನೆಸ್ ಇವತ್ತು ಇಷ್ಟು ದೊಡ್ಡದಾಗಿ ಬೆಳೆದು ನಿಂತಿದೆ. ಮಹಾಲಕ್ಷ್ಮಿ ಅಕ್ಕನಿಗೆ ಮದುವೆಯಾಗಿ ಎಷ್ಟು ವರ್ಷವಾದ್ರೂ ಮಕ್ಕಳೇ ಆಗ್ಲಿಲ್ಲ. ಕೊನೆಗೆ ರಾಮನಾಥ ಅವರಿಗೆ ಮತ್ತೊಂದು ಮದುವೆ ಮಾಡೋ ನಿರ್ಧಾರ ಮಾಡಿದ್ರು ಮಹಾಲಕ್ಷ್ಮಿ. ಆದ್ರೆ ರಾಮನಾಥ ಅವರು ಮತ್ತೊಂದು ಮದುವೆ ಆಗೋಕೆ ಒಪ್ಪದೇ ಇದ್ದಾಗ ನಿಮ್ಮ ತಾಯಿ ಮನೆ ಬಿಟ್ಟು ಹೋಗ್ತೀನಿ ಅಂತ ಹೆದರಿಸಿ ರಾಮನಾಥ ಅವರಿಗೆ ಜಾನಕಿಯ ಜೊತೆ ಎರಡನೇ ಮದುವೆ ಮಾಡಿದ್ರು. ಮೊದ್ಮೊದ್ಲು ಎಲ್ಲವೂ ಚೆನ್ನಾಗೇ ಇತ್ತು. ಸ್ವಾತಿ ಮತ್ತೆ ಶ್ವೇತಾ ಇಬ್ರು ಮಕ್ಕಳಾದ್ರು ಜಾನಕಿಗೆ. ಮಹಾಲಕ್ಷ್ಮಿ ಅವರು ಆ ಇಬ್ರು ಮಕ್ಕಳನ್ನ ತನ್ನ ಮಕ್ಕಳಂತೆ ನೋಡ್ಕೊಳ್ತಾ ಇದ್ರು. ಹೀಗಿರುವಾಗ್ಲೇ ಮಹಾಲಕ್ಷ್ಮಿ ಕೂಡ ಗರ್ಭಿಣಿ ಅನ್ನೋ ವಿಷಯ ಗೊತ್ತಾಯ್ತು. ಆ ವಿಷಯ ತಿಳಿದ ರಾಮನಾಥ ಅವರು ಮತ್ತೆ ಅವ್ರ ಮನೆಯವರಿಗೆಲ್ಲ ಎಲ್ಲಿಲ್ಲದ ಸಂತೋಷ. ಮಹಾಲಕ್ಷ್ಮಿ ಅಕ್ಕನನ್ನ ತಲೆ ಮೇಲೆ ಕೂರಿಸ್ಕೊಂಡು ನೋಡ್ಕೊಳ್ಳೋಕೆ ಶುರು ಮಾಡ್ಬಿಟ್ರು. ಆದ್ರೆ ಜಾನಕಿಗೆ ಅಲ್ಲಿಂದ ಶುರುವಾಗಿತ್ತು ಹೊಟ್ಟೆ ಕಿಚ್ಚು. ಮಹಾಲಕ್ಷ್ಮಿ ಗರ್ಭಿಣಿ ಅನ್ನೋ ವಿಷಯ ತಿಳಿದಾಗ್ಲಿಂದ ಜಾನಕಿ ಸಂಪೂರ್ಣವಾಗಿ ಬದಲಾಗಿ ಹೋಗಿದ್ಲು. ಆದ್ರೆ ಅಷ್ಟರಲ್ಲೇ ನಾವು ಅಲ್ಲಿಂದ ಬೆಂಗಳೂರಿಗೆ ಬರ್ಬೇಕಾಯ್ತು ಬಿಸ್ನೆಸ್ ಸಲುವಾಗಿ. ಇದ್ದಕ್ಕಿದ್ದಂತೆ ಒಂದು ದಿನ ಮಹಾಲಕ್ಷ್ಮಿ ಅವರು ತೀರ್ಕೊಂಡ್ರು ಅನ್ನೋ ಸುದ್ದಿ ತಿಳಿತು. ನಮಗಂತೂ ನಂಬೋಕೆ ಆಗ್ಲಿಲ್ಲ. ಯಾವುದೇ ಕಾಯಿಲೆ ಇರ್ಲಿಲ್ಲ ಅವರಿಗೆ. ಚೆನ್ನಾಗಿದ್ದ ಮಹಾಲಕ್ಷ್ಮಿ ಅವರಿಗೆ ಇದ್ದಕ್ಕಿದ್ದಂತೆ ಏನಾಯ್ತು, ಯಾಕೆ ತೀರ್ಕೊಂಡ್ರು ಅನ್ನೋದೇ ಅರ್ಥ ಆಗ್ಲಿಲ್ಲ ನಮಗೆ. ನಿಮ್ಮ ಮಾವ ಅಂತೂ ಆ ಶಾಕ್ನಿಂದ ಹೊರಗಡೆ ಬರೋಕೆ ಒಂದು ವಾರ ಸಮಯ ತಗೊಂಡ್ರು ಅಂತ ಹೇಳ್ತಾರೆ ಕೃಷ್ಣವೇಣಿ ಅವರು. ಅವ್ರ ಮಾತನ್ನ ಕೇಳಿದ ಆರಾಧ್ಯ ನೋವಿನಿಂದ ಹೌದಾ ಅಂತ ಅವರನ್ನೇ ನೋಡ್ತಾಳೆ. ಕೃಷ್ಣವೇಣಿ ಅವರು ಹೌದಮ್ಮ ಅಂತ ಹೇಳಿ, ಸರಿ ಬಾ ಕಾಫಿ ಏನಾದ್ರೂ ಕುಡಿಯುವಂತೆ ಅಂತ ಕರೆದಾಗ, ಇಲ್ಲ ಅತ್ತೆ, ನಾನು ಇನ್ನೂ ಸ್ವಲ್ಪ ಹೊತ್ತು ಇಲ್ಲೇ ಇದ್ದು ಬರ್ತೀನಿ, ನೀವು ಹೋಗಿ ಅಂತಾಳೆ. ಸರಿ ಬೇಗ ಬಂದ್ಬಿಡು ಅಂತ ಹೇಳಿದ ಕೃಷ್ಣವೇಣಿ ಅವರು ಅಲ್ಲಿಂದ ಹೋಗ್ತಾರೆ. ಆದ್ರೆ ಒಂದು ವಾರದವರೆಗೂ ಮನೆಗ್ ಬರಲ್ಲ ಅಂತ ಹೇಳಿದ್ದ ಅಭಯ್ ಒಂದು ದಿನಕ್ಕೆ ಮನೆಗೆ ವಾಪಸ್ ಬಂದಿದ್ದ. ಮನೆಗೆ ಬಂದವನ ಕಣ್ಣುಗಳು ಮೊದಲು ಹುಡುಕಿದ್ದು ಆರಾಧ್ಯಳನ್ನೇ. ಆದ್ರೆ ಅವನ ಕಣ್ಣಿಗೆ ಆರಾಧ್ಯ ಮನೆಯಲ್ಲಿ ಎಲ್ಲೂ ಕಾಣ್ತಾ ಇಲ್ಲ. ಬಾಯಿ ಬಿಟ್ಟು ಕೇಳೋಣ ಅಂದ್ರೆ ತನ್ನ ತಾಯಿ ಏನಂದ್ಕೊಳ್ತಾರೋ ಅಂತ ಸುಮ್ನಾಗ್ತಾನೆ ಅಭಯ್. ಒಂದು ವಾರದ್ವರೆಗೂ ಮನೆಗ್ ಬರಲ್ಲ ಅಂತ ಹೇಳಿ ಹೋಗಿದ್ದ ಮಗ ಒಂದೇ ದಿನಕ್ಕೆ ಮನೆಗ್ ಬಂದಿದ್ದನ್ನ ನೋಡಿ ಕೃಷ್ಣವೇಣಿ ಹಾಗೆ ಗೋಪಿನಾಥ್ ಅವರಿಗೆ ಇಬ್ರಿಗೂ ಸಂತೋಷದ ಜೊತೆಗೆ ಆಶ್ಚರ್ಯ ಕೂಡ ಆಗತ್ತೆ. ಏನ್ ಅಭಯ್, ಒಂದ್ ವಾರದ್ವರೆಗೂ ಬರಲ್ಲ ಅಂದವನು ಎಷ್ಟ್ ಬೇಗ ಬಂದ್ಬಿಟ್ಟೆ ಅಂತ ಕೃಷ್ಣವೇಣಿ ಅವರು ಕೇಳಿದಾಗ, ಯಾಕಮ್ಮ ಬರ್ಬಾರ್ದಾಗಿತ್ತಾ ಅಂತ ಕೇಳ್ತಾನೆ ಅಭಯ್. ಹಾಗಲ್ಲಪ್ಪ, ನೀನು ಬಂದಿದ್ದು ತುಂಬಾನೇ ಸಂತೋಷ ಆಯ್ತು, ಇರು ಕಾಫಿ ಕೊಡ್ತೀನಿ ಅಂತಿರ್ಬೇಕಾದ್ರೆ ನನಗ್ ಬೇಡಮ್ಮ ಅಂದವನು ಕೊನೆಗೂ ಮುಖದ ಮೇಲೆ ಕೋಪ ತಂದ್ಕೊಂಡು ತನ್ನ ಮನಸ್ಸಿನ ಮಾತನ್ನ ಕೇಳಿಯೇ ಬಿಟ್ಟ. ಆ ಹುಡುಗಿ ವಾಪಸ್ ಹೋದ್ಲಾ ಅಂತ. ಅವನ ಮಾತನ್ನ ಕೇಳಿದ ಕೃಷ್ಣವೇಣಿ ಅವರು, ನಿನ್ಗೆ ಹೇಳದ್ನಲ್ಲ ನಾನು ಮೊದ್ಲೇ, ಅವಳು ಎಲ್ರ ತರ ಅಲ್ಲ, ಸಂಬಂಧಗಳಿಗೆ ಬೆಲೆ ಕೊಡೋ ಹುಡುಗಿ ಅಂತ. ಇಲ್ಲ, ಅವಳು ಎಲ್ಲೂ ಹೋಗಿಲ್ಲ, ಆ ಕೃಷ್ಣನ ವಿಗ್ರಹದ ಹತ್ರ ಇದ್ದಾಳೆ ಅಂದ್ಕೂಡ್ಲೆ ಮಗುವನ್ನ ಕೃಷ್ಣವೇಣಿ ಅವರ ಕೈಗೆ ಕೊಟ್ಟ ಅಭಯ್, ಎಷ್ಟು ಧೈರ್ಯ ಇದ್ರೆ ನನ್ನ ಕೃಷ್ಣನ ಹತ್ರಕ್ಕೆ ಹೋಗ್ತಾಳೆ? ದೇವ್ರ ಮನೆಯಲ್ಲಿ ಕೂಡ ಬೇರೆ ಕೃಷ್ಣನ ವಿಗ್ರಹಗಳು ಇಲ್ವಾ? ಬೇಕು ಅಂದ್ರೆ ಇಲ್ಲೇ ಪೂಜೆ ಮಾಡ್ಕೊಳ್ಳೋದನ್ನ ಬಿಟ್ಟು ಅಲ್ಲಿಗೆ ಯಾಕೆ ಹೋದ್ಲು ಅಂತ ಭವಾನಿ ಅವರು ಕಾಫಿ ಕೊಡ್ತೀನಿ ಇರು ಅಂದ್ರು ಕೇಳ್ದೆ ಆರಾಧ್ಯ ಇರುವಲ್ಲಿಗೆ ಬರ್ತಾನೆ ಅಭಯ್. ಆರಾಧ್ಯ ಆ ಶ್ರೀಕೃಷ್ಣನ ಪಾದದಡಿ ತಲೆ ಇಟ್ಟು ಹಾಗೆ ಏನೋ ಯೋಚನೆ ಮಾಡ್ತಾ ಇದ್ದವಳು ಆರಾಧ್ಯ ಅನ್ನೋ ಧ್ವನಿಗೆ ತಲೆ ಎತ್ತಿ ನೋಡ್ತಾಳೆ. ತನ್ನ ಹೆಸರನ್ನ ಮೊದಲ ಸಲ ಅಭಯ್ ಬಾಯಿಂದ ಕೇಳಿ ಏನೋ ಒಂದು ರೀತಿಯ ಹೊಸದಾದ ಭಾವ ಅವಳಿಗೆ. ನೀನು ಇಲ್ಲೇನ್ ಮಾಡ್ತಾ ಇದೀಯಾ? ಸಂಜೆ ಆಗಿದೆ, ಹೋಗು ಒಳಗಡೆಗೆ ಅಂತಾನೆ. ಅವನ ಧ್ವನಿಗೆ ಬೆದರಿದ ಆರಾಧ್ಯ ಅಲ್ಲಿಂದ ಹೋಗೋಕೆ ಹೋಗ್ತಾ ಇದ್ರೆ ಒಂದು ನಿಮಿಷ ನಿಲ್ಲು ಅಂತಾನೆ. ತಕ್ಷಣ ಅಲ್ಲೇ ನಿಲ್ತಾಳೆ ಆರಾಧ್ಯ. ನೋಡು, ಇದು ನನಗೆ ತುಂಬಾ ಇಷ್ಟವಾದ ಸ್ಥಳ. ನಾನು ಇರ್ಲಿಲ್ಲ, ಅದಕ್ಕೆ ನೀನ್ ಬಂದು ಇಲ್ಲಿ ಕೂತಿದೀಯ. ಆದ್ರೆ ಇನ್ನೊಂದು ಸಲ ನೀನು ಇಲ್ಲಿಗೆ ಬರ್ಬೇಕು ಅಂದ್ರೆ ನನ್ನ ಪರ್ಮಿಷನ್ ತಗೋಬೇಕು ಆಯ್ತಾ ಅಂತಾನೆ ಅಭಯ್. ಅವನ ಆ ಧ್ವನಿಗೆ ಬೆದರಿದ ಆರಾಧ್ಯ ಸರಿ ಆಯ್ತು ಅಂತ ತಲೆ ಆಡಿಸಿ ಅಲ್ಲಿಂದ ಹೋಗ್ತಾಳೆ. ಆರಾಧ್ಯ ಅಲ್ಲಿಂದ ಹೋದ ಕೂಡ್ಲೆ ಆ ಶ್ರೀಕೃಷ್ಣನ ಮುಂದೆ ಅವನ ಪಾದದಡಿ ತಲೆ ಇಟ್ಟು ಕೂತ ಅಭಯ್, ಕೃಷ್ಣ, ನನ್ನ ಅಮ್ಮು ಹೇಗಿದ್ದಾಳೆ? ನೀನಂದ್ರೆ ಅವಳಿಗೆ ತುಂಬಾನೇ ಇಷ್ಟ. ಅವಳು ಸಂತೋಷವಾಗಿ ಇರ್ತಾಳೆ ಬಿಡು, ಆದ್ರೆ ನಾನೇ ಸಂತೋಷವಾಗಿ ಇಲ್ಲ. ನನ್ನ ಜೀವನದ ಸಂತೋಷ ಎಲ್ಲ ಅವಳ ಜೊತೆಗೆ ಹೊರಟೋಯ್ತು. ಇನ್ನು ನನಗೆ ಅಂತ ಈ ಭೂಮಿ ಮೇಲೆ ಇರೋದು ಅಂದ್ರೆ ಅದು ನನ್ನ ಹರ್ಷ್ ಮಾತ್ರವೇ. ಅವನಿಗೆ ಏನೂ ಆಗದೆ ಇರೋ ಥರ ನೋಡ್ಕೋ. ಅವನಿಗೇನಾದ್ರೂ ಆದ್ರೆ ನಾನು ಖಂಡಿತ ಅದನ್ನ ತಡ್ಕೊಳ್ಳೋದಿಲ್ಲ. ನನ್ನ ಸಂತೋಷವನ್ನ ಅವನಲ್ಲೇ ಹುಡುಕ್ತಾ ಇದ್ದೀನಿ ನಾನು. ಆರಾಧ್ಯಾಗೆ ನೋವು ಮಾಡೋ ಉದ್ದೇಶ ನನಗಿಲ್ಲ. ಆದ್ರೂ ಅವಳನ್ನ ನನ್ನಿಂದ ದೂರ ಇಡೋಕೆ ನಾನು ಹೀಗೆ ಕಠಿಣವಾಗಿ ಮಾತಾಡ್ಲೇಬೇಕು. ಆದ್ರೆ ಆರಾಧ್ಯ ಮಾತ್ರ ಈ ಮನೆಯಿಂದ ಹೊರಗಡೆಗೆ ಹೋಗ್ಬಾರ್ದು. ಇದುವರೆಗೂ ನನ್ನನ್ನ ಮದುವೆ ಆಗೋ ಹುಡುಗಿಯರು ಈ ಮನೆಯಲ್ಲಿ ಇದ್ರೆ ಅವ್ರ ಜೀವನ ಹಾಳಾಗತ್ತೆ, ಅವರು ನನ್ನಿಂದ ಅವಮಾನ ಪಡ್ಬೇಕಾಗತ್ತೆ ಅಂತ ಅಂದ್ಕೊಂಡಿದ್ದೆ. ಆದ್ರೆ ಆರಾಧ್ಯ ಮನೆಯಿಂದ ಹೊರಗಡೆಗೆ ಹೋದ್ರೆ ಅವಳು ಅವಮಾನ ಪಡಬೇಕಾಗಿ ಬರುತ್ತೆ. ಹಾಗೆ ಹಾಗೋ ಹಾಗೆ ಮಾಡುತ್ತೆ ಈ ಸಮಾಜ. ಆರಾಧ್ಯ ನನ್ನಿಂದ ದೂರ ಇರಬೇಕು ಅಂದ್ರೆ ನಾನು ಹೀಗೆ ಕಠಿಣವಾಗಿ ಇರಬೇಕು ಅಂದ್ಕೊಳ್ತಾನೆ ಅಭಯ್. ಹೊರಗಡೆ ಅಭಯ್ ತನಗೆ ಹೇಳಿದ ಮಾತುಗಳನ್ನೇ ನೆನೆದು ನೋವು ಪಡ್ತಾ ಒಳಗಡೆ ಬರ್ತಾ ಇರೋ ಆರಾಧ್ಯನ ನೋಡಿದ ಕೃಷ್ಣವೇಣಿ ಅವರು ಕೈಯಲ್ಲಿದ್ದ ಹರ್ಷ್ನ ಸೀತಮ್ಮನ ಕೈಗೆ ಕೊಟ್ಟು, ಆರಾಧ್ಯ, ಅಭಯ್ ನಿನಗೆ ಏನಾದ್ರೂ ಅನ್ನ ಅಂತ ಕೇಳ್ತಾರೆ ಸಂದೇಹದಿಂದ. ಒಳಗೆ ನೋವು ಪಡ್ತಾ ಇದ್ರು ಹೊರಗ್ ಮಾತ್ರ ನಗ್ತಾ, ಇಲ್ಲ ಅತ್ತೆ, ಅವರು ನನ್ಗೆ ಏನು ಅನ್ಲಿಲ್ಲ ಅಂತಾಳೆ ಆರಾಧ್ಯ.
ಅಭಯ್ ಬಂದ್ ಕೂಡ್ಲೆ ನಿನ್ ಬಗ್ಗೆಯೇ ಕೇಳ್ದ. ನೀನು ಗಾರ್ಡನ್ ಅಲ್ಲಿ ಇದೆಯಾ ಅಂತ ಹೇಳಿದ ಕೂಡ್ಲೆ ಕೋಪ ಮಾಡ್ಕೊಂಡು ಗಾರ್ಡನ್ಗೆ ಬಂದ. ಕೋಪದಿಂದ ನಿನ್ಗೆ ಏನಾದ್ರೂ ಅಂದ್ಬಿಟ್ನಾ ಹೇಗೆ ಅಂತ ಕೇಳ್ದೆ ಅಂತಾರೆ ಕೃಷ್ಣವೇಣಿ. ನೀವು ಅಂದ್ಕೊಂಡ ಹಾಗೆ ಅವ್ರೇನು ಹೇಳಿಲ್ಲ ಅತ್ತೆ, ಅವರನ್ನ ಹಾಗೆ ಸಡನ್ ಆಗಿ ನೋಡಿ ಅಲ್ಲಿ ಇರೋಕಾಗ್ದೆ ನಾನೇ ಬಂದೆ ಅಂತಾಳೆ ಆರಾಧ್ಯ. ಆವಾಗಿಂದ ಹೊರಗಡೆನೆ ಇದ್ದೆ ಅಲ್ವಾ, ಹೋಗಿ ಫ್ರೆಶ್ ಆಗಿ ಬಾ, ಕಾಫಿ ಕುಡಿಯುವಂತೆ ಅಂತ ಕೃಷ್ಣವೇಣಿ ಹೇಳ್ದಾಗ ಸರಿ ಅಂತ ರೂಮಿಗೆ ಹೋಗ್ತಾಳೆ ಆರಾಧ್ಯ. ಆದ್ರೆ ಒಂದು ಸಲವೂ ಹರ್ಷ್ ಕಡೆಗೆ ತಿರುಗಿ ನೋಡ್ಲಿಲ್ಲ ಅವಳು. ಅವಳಿಗೆ ಅಭಯ್ ಇದಕ್ಕೂ ಮುಂಚೆ ಕೊಟ್ಟ ವಾರ್ನಿಂಗ್ ನೆನಪಾಗ್ತಾ ಇದೆ. ಅವನ್ ಮುಂದೆ ಇರಬಾರ್ದು, ಹೊರಗಡೆ ಗಾರ್ಡನ್ ಅಲ್ಲಿ ಕೂಡ ಇರಬಾರ್ದು, ಕೇವಲ ಈ ರೂಮಿಗೆ ಮಾತ್ರ ಸೀಮಿತವಾಗಿ ಇರ್ಬೇಕಾ ನಾನು ಅಂತ ಯೋಚಿಸ್ತಾ ಇದ್ದವಳಿಗೆ ಅಭಿಯ ನೆನಪಾಗತ್ತೆ. 2 ವರ್ಷದಲ್ಲಿ ಅಭಿ ನನ್ನನ್ನ ಅದ್ ಎಷ್ಟು ಪ್ರೀತಿ ಮಾಡ್ದ, ನನಗೋಸ್ಕರ ತನ್ನನ್ನೇ ತಾನು ಬದಲಾಯಿಸ್ಕೊಂಡ. ಆದ್ರೆ ಈಗ ನನಗೆ ಮದುವೆ ಆಗಿದೆ ಅನ್ನೋದು ಗೊತ್ತಾದ್ರೆ ಅವನು ಅದನ್ನ ತಡ್ಕೊಳ್ತಾನ? ಮತ್ತೆ ಹಳೆಯ ಅಭಿಯಾಗೆ ಬದಲಾಗಿ ಮದ್ಯದ ದುಶ್ಚಟಗಳ ದಾಸನಾಗಿ ಹೋಗ್ತಾನ? ಇಲ್ಲ ಅವನನ್ನ ಪ್ರೀತಿ ಮಾಡಿ ಮತ್ತೊಬ್ಬರನ್ನ ಮದುವೆ ಆಗಿದ್ದೀನಿ ಅಂತ ನನ್ನ ಮೇಲೆ ಕೋಪ ಮಾಡ್ಕೊಂಡಿರ್ತಾನ ಅಂತ ತುಂಬ ಹೊತ್ತು ಹಾಗೆ ಯೋಚನೆ ಮಾಡಿ ಸ್ವಲ್ಪ ಸಮಯದ ನಂತರ ಎದ್ದು ಫ್ರೆಶ್ ಆಗಿ ಕೆಳಗಡೆಗೆ ಬರ್ತಾಳೆ ಆರಾಧ್ಯ. ಫ್ರೆಶ್ ಆಗಿ ಬರೋಕೆ ಎಷ್ಟೊತ್ತಾಯ್ತಾ ಆರಾಧ್ಯ? ತಗೋ ಕಾಫಿನ, ಅಭಯ್ ಇನ್ನೂ ಗಾರ್ಡನಲ್ಲೇ ಇದ್ದಾನೆ, ತಗೋ ಅವನಿಗೂ ಕೂಡ ಕಾಫಿ ಕೊಡು ಅಂತ 2 ಕಪ್ ಕಾಫಿನ ಆರಾಧ್ಯ ಕೈಗೆ ಕೊಡ್ತಾರೆ ಕೃಷ್ಣವೇಣಿ. ಅಭಯ್ಗೆ ನಾನು ಕಾಫಿ ಕೊಟ್ರೆ ನಿಜವಾಗ್ಲೂ ಅವ್ನು ಕುಡಿತಾನ ಅಂತ ಶಾಕ್ ಆಗ್ತಾಳೆ ಆರಾಧ್ಯ. ಜಸ್ಟ್ ಗಾರ್ಡನ್ಗೆ ಹೋಗಿದ್ದಕ್ಕೆ ಅಷ್ಟು ಗಟ್ಟಿಯಾಗಿ ವಾರ್ನಿಂಗ್ ಕೊಟ್ಟ, ಈಗ ಮತ್ತೆ ಕಾಫಿ ತಗೊಂಡು ಗಾರ್ಡನ್ಗೆ ಹೋದ್ರೆ ಕಾಫಿನ ನನ್ನ ಮುಖದ ಮೇಲೆ ಎಸೆದ್ರು ಎಸಿತಾನೆ ಅಂದ್ಕೊಂಡ ಆರಾಧ್ಯ, ನಾನು ಅವ್ರಿಗೆ ಕಾಫಿ ಕೊಡಲ್ಲ ಅತ್ತೆ, ಸೀತಮ್ಮನೋ ನೀವೋ ಕೊಡಿ ಅಂತ ವಾಪಸ್ ಟ್ರೇನ ಅವ್ರ ಕೈಗೆ ಕೊಡ್ತಾಳೆ. ಸರಿ ಬಿಡು, ಸೀತಮ್ಮ ಹೋಗೋದಿಲ್ಲ, ನಾನೇ ಹೋಗಿ ಕೊಟ್ಬರ್ತೀನಿ ಅಂತ ಗಾರ್ಡನ್ಗೆ ಹೋಗ್ತಾರೆ ಕೃಷ್ಣವೇಣಿ. ಗೋಪಿನಾಥ್ ಅವರು ರೂಮಿಂದ ಫ್ರೆಶ್ ಆಗಿ ಬಂದವರು ಹಾಲಲ್ಲಿ ಕೂತು ಕಾಫಿ ಕುಡಿತಾ ಇರೋ ಆರಾಧ್ಯನ ನೋಡಿ ಅವಳ ಜೊತೆಗೆ ಮಾತಾಡಿ ಕೃಷ್ಣವೇಣಿ ಅವರಿಗೆ ಕಾಫಿ ತಗೋಬಾ ಅಂತ ಕೂಗ್ತಾರೆ. ಅತ್ತೆ ಗಾರ್ಡನ್ಗೆ ಅವರಿಗೆ ಕಾಫಿ ಕೊಡೋಕ್ ಹೋಗಿದಾರೆ ಮಾವಯ್ಯ, ನಾನೇ ನಿಮ್ಗೆ ಕಾಫಿ ತರ್ತೀನಿ ಅಂತ ಕಿಚನ್ಗೆ ಹೋಗ್ತಾಳೆ ಆರಾಧ್ಯ. ಇತ್ತ ಅಭಯ್ಗೆ ಕಾಫಿನ ಕೊಡ್ತಾರೆ ಕೃಷ್ಣವೇಣಿ ಅವರು. ಅವ್ರ ಕೈಯಿಂದ ಕಾಫಿ ಪಡೆದ ಅಭಯ್, ಅಮ್ಮ ನಾನು ಒಂದ್ ಪ್ರಶ್ನೆ ಕೇಳಲ ನಿಮಗೆ ಅಂತಾನೆ. ಸರಿ ಕೇಳು ಅಂತ ಹೇಳಿದ ಕೂಡ್ಲೆ, ನನಗೆ ಮದ್ವೆ ಯಾಕೆ ಮಾಡಿದ್ರಿ ಅಮ್ಮ ಅಂತ ಕೇಳ್ತಾನೆ.
ಆಗ ಮದುವೆನ ಯಾರಾದ್ರೂ ಯಾಕೆ ಮಾಡ್ಕೋತಾರೆ ಅಭಯ್? ಜೀವನ ಪೂರ್ತಿ ತಮ್ಮ ಜೊತೆಗೆ ಯಾರಾದ್ರೂ ಇರ್ಬೇಕಲ್ವಾ, ಅದಕ್ಕೋಸ್ಕರ. ನಮ್ ಜೊತೆಗೆ ಒಡ ಹುಡ್ತವ್ರು, ನಮ್ಮನ್ನ ಹೆತ್ತವ್ರು ಯಾರೂ ನಮ್ ಜೊತೆಗೆ ಶಾಶ್ವತ ಅಲ್ಲ. ಸಾಯೋ ಕೊನೆ ಕ್ಷಣದವರೆಗೂ ನಮಗೆ ಅಂತ ಒಂದು ಜೊತೆ ಬೇಕು ಅಲ್ವಾ, ಅದಕ್ಕೋಸ್ಕರನೇ ನಿನ್ಗೆ ಮದುವೆ ಮಾಡಿದ್ದು ಅಂತಾರೆ ಕೃಷ್ಣವೇಣಿ. ನನಗೆ ಅಂತ ಜೊತೆ ಇರ್ಬೇಕಾದ ಜೊತೆಗಾತಿ ನನ್ನನ್ನ ಶಾಶ್ವತವಾಗಿ ಬಿಟ್ಟು ಹೋದ್ಲು ಅಮ್ಮ. ಈಗ ನೀವು ಎಷ್ಟೇ ಜೊತೆ ಮಾಡಿದ್ರು ಕೂಡ ನಾನು ಒಂಟಿನೇ ಅಲ್ವೇನಮ್ಮ ಅಂತಾನೆ ಅಭಯ್ ನೋವಿನಿಂದ. ಇಲ್ಲ, ನೀನು ಯಾವತ್ತೂ ಒಂಟಿಯಲ್ಲ, ನೀನು ಯಾವತ್ತೂ ಒಂಟಿ ಆಗ್ಬಾರ್ದು ಕೂಡ. ಆ ಆರಾಧ್ಯ ತುಂಬಾ ಒಳ್ಳೆ ಹುಡುಗಿ ಕಣೋ, ಇದುವರೆಗೂ ನಿನ್ನನ್ನ ಮದುವೆ ಮಾಡ್ಕೊಂಡಿರೋ ಹುಡುಗಿಯರ್ ಹಾಗಲ್ಲ ಅವಳು. ಸಂಬಂಧಗಳ ಬೆಲೆ ತಿಳಿದಿರೋಳು, ತನ್ನ ಬಾಧ್ಯತೆಯನ್ನ ಸಕ್ರಮವಾಗಿ ನಡೆಸುವಂತ ರಕ್ತ ಅವಳದ್ದು. ಏನೇನೋ ಆಲೋಚನೆ ಮಾಡಿ ಅವಳನ್ನ ನಿನ್ನಿಂದ ದೂರ ಮಾಡ್ಕೋಬೇಡ. ಮತ್ತೆ ಎಲ್ಲಿ ಹುಡುಕಿದ್ರೂ ಅವಳಂತ ಹುಡುಗಿ ನಿನಗೆ ಸಿಗೋದಿಲ್ಲ ಅಂತಾರೆ ಕೃಷ್ಣವೇಣಿ. ತನ್ನ ತಾಯಿ ಹೇಳಿದ ಮಾತುಗಳನ್ನ, ಅವತ್ತು ಫೋನ್ನಲ್ಲಿ ರಾಮನಾಥ ಅವರು ಹೇಳಿದ ಮಾತುಗಳನ್ನ ಕಂಪೇರ್ ಮಾಡ್ಕೊಳ್ತಾ ಇದ್ದಾನೆ ಅಭಯ್. ಅವನ ಮನದಲ್ಲಿ ಏನೇನೋ ಆಲೋಚನೆಗಳು. ಕಾಫಿ ಕಪ್ನ ತನ್ನ ತಾಯಿಯ ಕೈಗಿಟ್ಟು ಮೇಲೆ ಹೇಳ್ತಾನೆ ಅಭಯ್. ಮಗನ್ ಮಾತನ್ನ ಕೇಳಿದ ಕೃಷ್ಣವೇಣಿ ಅವರಿಗೆ ಮದುವೆ ಅಂದ್ರೆ ಮಗನಿಗೆ ಎಷ್ಟು ವಿರಕ್ತಿ ಮೂಡಿದೆ ಅನ್ನೋದು ಗೊತ್ತಾಗ್ತಿದೆ. ಹೇಗಾದ್ರೂ ಮಾಡಿ ಅಭಯ್ ಮತ್ತೆ ಆರಾಧ್ಯ ಇಬ್ರು ಒಬ್ರನ್ನೊಬ್ರು ಅರ್ಥ ಮಾಡ್ಕೊಂಡು ಜೊತೆಯಾಗಿ ಬದುಕುವಂತೆ ಮಾಡು ಸ್ವಾಮಿ ಅಂತ ದೇವರ ಹತ್ರ ಬೇಡ್ಕೊಳ್ತಾರೆ. ಅಭಯ್ ಮತ್ತೆ ಕೃಷ್ಣವೇಣಿ ಇಬ್ರು ಮನೆ ಒಳಗಡೆಗೆ ಬರೋದು, ಆರಾಧ್ಯ ಕಾಫಿ ಮಾಡ್ಕೊಂಡು ತರೋದು ಎರಡೂ ಒಂದೇ ಸಲ ನಡೆಯುತ್ತೆ. ಅಭಯ್ನನ್ನ ಹಾಗೆ ಎದುರುಗಡೆ ನೋಡಿದ ಕೂಡ್ಲೆ ಆರಾಧ್ಯ ಕೈಗಳು ನಡುಕ್ತಾ ಇವೆ. ಯಾವ ಕ್ಷಣದಲ್ಲಿ ಹೇಗಿರ್ತಾನೋ ಅಭಯ್ ಅಂತ ತಿಳಿಯದ ಆರಾಧ್ಯಗೆ ಈಗ ನಾನು ಅಡ್ಗೆ ಮನೆಗೆ ಹೋಗಿ ಕಾಫಿ ಮಾಡ್ಕೊಂಡು ಬಂದು ಮಾವನಿಗೆ ಕೊಟ್ಟಿದ್ದಕ್ಕೆ ಈಗ ಮತ್ತೇನಂತಾನೋ ಅಂತ ಭಯ ಶುರುವಾಗಿದೆ. ಆದ್ರೂ ತನಗೆ ತಾನೇ ಸಮಾಧಾನ ಮಾಡ್ಕೊಳ್ತಾ ಗೋಪಿನಾಥ್ ಅವರಿಗೆ ಕಾಫಿ ಕೊಡ್ತಾ ಇದ್ರೆ ಸೀತಮ್ಮ ಅಂತ ಅಭಯ್ನಿಂದ ಜೋರಾಗಿ ಬಂದ ಶಬ್ದಕ್ಕೆ ಕಾಫಿ ಹಿಡ್ಕೊಂಡಿರೋ ಆರಾಧ್ಯ ಕೈಗಳು ಒಂದೇ ಸಲ ನಡುಗಿ ಹೋಗುತ್ತೆ. ಅಷ್ಟ್ರಲ್ಲಿ ಹೇಗೋ ಗೋಪಿನಾಥ್ ಅವರು ಅಲರ್ಟ್ ಆಗಿ ತಕ್ಷಣ ಕಾಫಿ ಕಪ್ನ ಕೈಗೆ ತೆಗೆದುಕೊಳ್ತಾರೆ. ಇಲ್ಲ ಅಂದಿದ್ರೆ ಆ ಬಿಸಿ ಬಿಸಿ ಕಾಫಿ ಅವ್ರ ಕೈ ಮೇಲೆ ಚೆಲ್ತಾ ಇತ್ತು. ಅಭಯ್ ತನ್ನನ್ನ ಕೂಗಿದ ಕೂಡ್ಲೆ ಹೊರಗಡೆ ಕಾರಿಡಾರಲ್ಲಿ ಮಗುವನ್ನ ಆಡಿಸ್ತಾ ಇದ್ದ ಸೀತಮ್ಮ ಗಾಬರಿಯಿಂದ ಒಳಗಡೆ ಬರ್ತಾರೆ. ಡ್ಯಾಡಿ ಬಂದ್ ಕೂಡ್ಲೆ ಕಾಫಿ ಕೊಡ್ಬೇಕು ಅಂತ ಗೊತ್ತಾಗೋದಿಲ್ವಾ ನಿಮಗೆ? ಸಂಬಳನ ಸುಮ್ನೆ ತಗೊಂಡ್ರೆ ಆಗಲ್ಲ, ಆ ಸಂಬಳಕ್ ತಕ್ಕಂತೆ ಕೆಲ್ಸ ಮಾಡಿದ್ರೇನೆ ಸಂಬಳ ಸಿಗೋದು ನಿಮಗೆ, ಅರ್ಥ ಆಯ್ತಾ ಅಂದ ಕೂಡ್ಲೆ ಸೀತಮ್ಮ ಸರಿ ಆಯ್ತು ಅಂತ ತಲೆ ಆಡಿಸ್ತಾರೆ. ಆಗ ಆರಾಧ್ಯ, ಇದ್ರಲ್ಲಿ ಸೀತಮ್ಮ ತಪ್ಪು ಏನೂ ಇಲ್ಲ, ಅವರು ಮಗುನ ಆಟ ಆಡಿಸ್ತಿದ್ದಾರೆ ಅಂತ ನಾನೇ ಮಾವಯ್ಯಂಗೆ ಕಾಫಿ ಕೊಟ್ಟೆ ಅಂತ ಮೊದಲನೇ ಸಲ ಅಭಯ್ ಜೊತೆ ಡೈರೆಕ್ಟ್ ಆಗಿ ಮಾತಾಡ್ತಾಳೆ, ಅದು ಕೂಡ ಭಯದಿಂದಲೇ.
ಸಿ ಮಿಸ್, ಇಲ್ಲಿ ಯಾರ್ಯಾರು ಯಾವ ಕೆಲಸ ಮಾಡಬೇಕೋ ಅದನ್ನು ಮಾಡಿದ್ರೆ ಚೆನ್ನಾಗಿರುತ್ತೆ. ಹೀಗೆ ಎಕ್ಸ್ಟ್ರಾ ಕೆಲಸಗಳನ್ನ ಮಾಡೋ ಅವಶ್ಯಕತೆ ಇಲ್ಲ. ನಾನು ನಿನ್ನನ್ನ ಈ ಮನೆಯಲ್ಲಿ ಇರು ಅಂತ ಹೇಳಿದೀನಿ ಅಂದ್ರೆ ಅದರ ಅರ್ಥ ಈ ಮನೆಯಲ್ಲಿ ಇರು ಅಂತ ಮಾತ್ರ ಅಷ್ಟೇ. ಅದನ್ನ ಬಿಟ್ಟು ದೊರಕಿರೋ ಅವಕಾಶಗಳನ್ನ ಉಪಯೋಗಿಸ್ಕೊಂಡು ಮನೆಯವರನ್ನೆಲ್ಲ ನಿನ್ ಕಡೆ ಸೆಳೆದ್ಕೊ ಅಂತ ಅಲ್ಲ ಅಂತಾನೆ ಅಭಯ್ ಜೋರಾಗಿ. ಕತೆ ಮುಂದುವರಿಯುತ್ತೆ. ಕತೆ ಹೇಗೆ ಅನ್ನಿಸ್ತಾ ಇದೆ ಅಂತ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಈ ಕತೆ ನಿಮ್ಗೆ ಇಷ್ಟ ಆಗ್ತಿದ್ರೆ ಖಂಡಿತ ಒಂದು ಲೈಕ್ ಮಾಡಿ. ಹಾಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ಕತೆ ಕೇಳ್ತಾ ಇದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಕತೆಗಳನ್ನ ಕೇಳಿ.